ನನ್ನ ಆಣೆ ಮಾಡಿ ಹೇಳು, ನೀ ನನ್ನ ಫೋನ್ ಎತ್ಕೊಂಡು.
ನಾನು ನನ್ನ ತಂಗಿ ನಿಮ್ಮ ಮನೆಗೆ ಬರ್ತಾ ಇದ್ದಾಳಾ?
ಏ ಚಲೆ. ಸೇಫ್ ಆಗಿ ನೋಡ್ಕೊಂತೀನಿ ಆಯ್ತಾ? ನಂಗೆ ಗೊತ್ತು ನೀವ್ ಏನ್ ಹೇಳಕ್ ಬರ್ತಿದ್ದೀರಾ ಅಂತ.
ಹೌದಾ? ನಮ್ದೇನಿಲ್ಲ ಪರ್ಮಿಷನ್ ಈಗ ಅವ್ರ.
ನಿಶಾ, ಈ ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ಹ್ಮ್, ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಮೇಡಮ್ ಅವರು ಚೆಕ್ ಬರೀತಾ ಇದ್ದಾರೆ, ಬಿಸ್ನೆಸ್ ಮ್ಯಾನ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel Madan Gowda YouTube channel. Guys, ನಾವು ಆಫ್ಟರ್ ಎ ಲಾಂಗ್ ಟೈಮ್ ಅನ್ಕೊತೀನಿ ಹೊರಗಡೆ ಹೋಗಿದ್ದು, ಬಟ್ ಈಗ ಚಿಕ್ಕಮಗಳೂರು ವೆದರ್ ಚೆನ್ನಾಗಿರುತ್ತೆ ಅಂತ ಈಗ ರೆಸಾರ್ಟಿಗೆ ಬಂದಿದ್ದೀವಿ. ಯಾರ್ಯಾರು ಅಂತಂದರೆ ನಾನು, ನಿಶಾ ರವೀಂದ್ರ ಅವರು, MADHU GOWDA ಹಾಗೂ ನಿಖಿಲ್ ರವೀಂದ್ರ ಅವರು. ಮುತ್ತಣ್ಣ ಬರೋಕ್ಕಾಗಿಲ್ಲ because ಅವ್ರಿಗೆ ಒಂದು ಸ್ವಲ್ಪ ಅವರೇ ಬರಲ್ಲ, ಅವ್ರಿಗೆ ರೆಸ್ಟ್ ಬೇಕಂತೆ.
ಅವರೇ ಬರಲ್ಲ ಅಂದ್ರು.
ಮನೆಯೆಲ್ಲ ಶಿಫ್ಟಿಂಗು ಮತ್ತು ಆ ಪ್ರೋಸೆಸ್ಗಳಲ್ಲಿ ತುಂಬ ದಣಿದಿದ್ದಾರಲ್ಲ, ಸೊ ಅದಕ್ಕೋಸ್ಕರ ಅವ್ರಿಗೆ ರೆಸ್ಟ್ ಬೇಕು, ಹೋಗ್ಬಿಟ್ಟು ಬನ್ನಿ ಅಂತಂದರು. ಸೊ ಈಗ ನಾಲ್ಕು ಜನ ಬಂದಿದ್ದೀವಿ. ನಮಗೆ ಈ ರೂಮ್ ಕೊಟ್ಟಿದ್ದಾರೆ. ಈ ರೂಮ್ ಟೂರು ನಿಮಗೆ ತೋರಿಸ್ತೀವಿ ಹೆಂಗಿರುತ್ತೆ ಅಂತ. ಇದು ಸಪ್ರೇಟ್ ರೂಮ್ಗಳು ಆ್ಯಂಡ್ ಇದಕ್ಕೆ ಅಟ್ಯಾಚ್ಡ್ ಸ್ವಿಮ್ಮಿಂಗ್ ಪೂಲಾ?
ಪೂಲ್.
ಹಾಂ, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆ. ಸೊ ಒಂದು ರೂಮ್ ಟೂರ್ ಕೊಡ್ತೀವಿ, ಬನ್ನಿ. ಈಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ. ಆ್ಯಂಡ್
ಬರೇ
ಇಬ್ಬರು ಸೈಕಲ್ ತಗೊಂಡಿದ್ದಾರೆ ಸೈಕಲ್ ಓಡ್ಸೋಕ್ಕೆ.
ನಿಕ್ಕಿ ಬನ್ನಿ.
ಹರ್ಕ್ಯುಲೆಸ್ ವೈಟಲ್ಲಿ MADHU GOWDA, ಬ್ಲೂ ಹರ್ಕ್ಯುಲೆಸ್ಸಲ್ಲಿ ನಿಶಾ ರವೀಂದ್ರ. ಕಾಲೇಜ್ ರಜಾ ಅಂದ್ಬಿಟ್ಟು ಚಿಕ್ಕಮಗಳೂರು ಕರ್ಕೊಂಬಂದು
ರಜಾ ಅಲ್ಲ, ಇವತ್ತು ಕಾಲೇಜ್ ಇದೆ.
ಇದೆಯಾ?
ನಾನು ರಜಾ ಹಾಕಿರೋದು ನಿಮಗೋಸ್ಕರ.
ಚಕ್ಕರ್ ಹೊಡೆದು ಬಂದಿರೋದು ನಮಗೋಸ್ಕರ. ಮಸ್ಟ್ ನೀಡೆಡ್ ಬ್ರೇಕ್ ಅಂತ ನಾವು ಈಗ ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ ಗೈಸ್. ಒಂದು ರೌಂಡ್ ಟ್ರಿಪ್ ಮಾಡ್ಕೊಂಡು ಹೋಗೋಣ ಅಂತ ರೆಸಾರ್ಟ್ಗೆ. ಸೊ ಈಗ ನಾವು ಬ್ರೇಕ್ಫಾಸ್ಟ್ ತೊಗೋತಾ ಇದ್ದೀವಿ. ನಾನು ಡಯಟ್ ಫುಡ್ ತೊಗೊತಾ ಇದ್ದೀನಿ. ಏಕೆ ಈ ಲುಕ್ಕು?
ಯಾವ ಡಯಟು ಇಲ್ಲ ಗೈಸ್, ಚೆನ್ನಾಗಿ ಅದು ಇದು ಎಲ್ಲ ತಿಂತಾನೆ, ಸುಮ್ಮನೆ ಡಯಟ್ ಅಂತವನೆ.
ಏನಿಲ್ಲ ನೋಡಿಲ್ಲಿ, chapati diet, watermelon diet, pineapple diet.
ಆಯ್ತು, ಇವಾಗೇನು ಡಯಟು? ನಿನ್ನೆ
ನಿನ್ನೆ ಫುಲ್ ಹಿಟ್ಟು ಸಾರು ಆಯ್ಕೆ ಇಕ್ಕಬಿಟ್ಟಿರಿ ಪ್ಲೀಸ್. ನಿಶುಂದ್ ಹಿಡಿಲಿಲ್ಲ. ನಿಶಾ ಬುಟ್ಟಿರೆ ಏಕ ಸ್ಟ್ರೈಟು ಎಲ್ಗಳು ಗಿಡಗಳ ಮಧ್ಯ ನಿಶಾ ರೂಮ್ ಒಳಕ್ಕೆ ಡೈರೆಕ್ಟು.
ಮಾತಾಡಿ.
ಬಾಯ್ಸ್, ಈಗ ನಾನು ನಮ್ಮ ಬಾವ ಇಬ್ರು ಒಂದು ಡೈ ಹೊಡಿತಾ ಇದೀವಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆ, fish dive. Ready, go, one two three start. ನೋಡಿ, ನಾನು
ಏ ಚಲೆ.
ಬರ್ಬೇಕು ಎಲ್ಲರೂ, ನಮ್ಮನ್ನ ಜಾಯಿನ್ ಆಗ್ಬೇಕು ಇಲ್ಲಿ.
ಅಣ್ಣ ಅಲ್ಲೇ ಉಗಿದ್ಬಿಟ್ರು.
ಹಾ,
ಐಸ್ ಇದ್ದಂಗೆ ಐತಲ್ಲ.
ಓ ಏನೇನ್ ಅದು ಕೋಲ್ಡ್ ಗೈಸ್, ಚಿಕ್ಕಮಂಗ್ಳೂರ್ ವೆದರ್ಗೂ ಇಲ್ಲಿ ಹೆವಿ ಕೋಲ್ಡ್ ಹೊಡಿತಾ ಐತೆ. ಆ ಚಳಿ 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 ಚಳಿ. ಬನ್ನಿ ಮೇಡಮ್, ಬನ್ನಿ ಮೇಡಮ್, ಬನ್ನಿ ಸರ್. ನಮ್ಮಲ್ಲಿ ಪೂಲ್ ಒಳಗಡೆ ಸ್ನಾನ ಮಾಡಲಾಗುತ್ತದೆ. ರೂಮ್ ಟೂರ್ ಮಾಡೋಣ ಅನ್ನೋಷ್ಟರಲ್ಲಿ ನಿಶಾ ಎಲ್ಲ ರೆಡಿ ಮಾಡ್ತಾವ್ರೆ.
ಇಲ್ಲ, ಫೋನ್ ಹುಡುಕ್ತಿದ್ದೀನಿ.
ಫೋನ್ ಹುಡುಕ್ತಾವ್ರಂತೆ.
ರೂಮ್ ಎಲ್ಲ ಗಲೀಜಾಗಿದೆ.
ಗಲೀಜಾಗ್ಬಿಟ್ಟಿದೆ, ಮೆಸ್ಅಪ್ ಆಗ್ಬಿಟ್ಟಿದೆ. ಈಗೆಲ್ಲ ಫ್ರೆಶ್ ಅಪ್ ಆಗಿ ಡ್ರೆಸ್ಅಪ್ ಆಗಿ ವಿಡಿಯೋ ಶೂಟ್ ಮಾಡೋಣ ಅಂತ.
ಹ್ಮ್ ಹಾಂ, ನೆನ್ನೆ ಬಂದ್ವಿ, ಹೆಂಗೆ ಮಲಗಿದ್ವಿ ಹಂಗಂಗೆ ಇದ್ವಿ. ಈಗ ಸ್ವಲ್ಪ ರೆಡಿಯಾಗಿ ಒಂದಷ್ಟು ವಿಡಿಯೋ ಫೋಟೋ ತಗೊಂಡು ನಿಯರ್ ಯಾವ್ದಾದ್ರು ಪ್ಲೇಸಸ್ ಇದ್ರೆ ನೋಡೋಣ.
ಕಲ್ಲತ್ತಿಗಿರಿ ಫಾಲ್ಸ್ ಇದೆ, ನೋಡೋಣ. ಆದರೆ ಸಾಧ್ಯ ಆದರೆ ಹೋಗೋಣ. ಏಳು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಮೇಡಮ್ ಮಧುಗೌಡ ಅವರು ಮಿಂಚಿಂಗ್ in black,
Always black.
always black. Black is favourite colour ನನಗೂ ಅವಳಿಗೂ ಇಬ್ರಿಗೂ.
Yes, ಹೌದು.
ನೋಡಿ, ಇದು ಒಂಥರ ಮನೆಗಳಲ್ಲಿ ಮಾಡ್ತಾರಲ್ಲ ಆ ಥರ ಟಿ ವಿ ಯೂನಿಟ್ ಮಾಡಿದ್ದಾರೆ.
ವಿಲ್ಲಾ ಥರ ಇದು, ವಿಲ್ಲಾ.
ಹಾಂ, ಇಲ್ಲ ಥರ. ಆ್ಯಂಡ್ ಒಂದು ಕಿಚನ್ ಕೂಡ ಇದೆ. ಆ್ಯಂಡ್ ಇಲ್ಲೇ ಪ್ರೈವೇಟ್ ಪೂಲ್ ಕೂಡ ಇದೆ. ಇಲ್ಲಿಂದ ಹೋದರೆ ಹಾಗೆ ರಪ್ ಅಂತ ಬಿದ್ದರೆ ಫುಲ್ಲು ಸ್ನಾನ ಆಗುತ್ತೆ. ಐದು ನಿಮಿಷ ಮಳೆ, ಐದು ನಿಮಿಷ ಮಳೆ ಇರಲ್ಲ ಗೈಸ್ ಇಲ್ಲಿ. ನೋಡಿ, ಇದೊಂದು ಟೆಕ್ ಟೆಕ್ನಾಲಜಿಯ ಇದೆ ಇಲ್ಲಿ. ಹಿಂಗಂದರೆ ಅದೇ ಹೋಯ್ತದೆ. ಆ ಕಡೆ ಹೇಳಿ ಮಧು.
ಅದೇ ಬರ್ತೈತಲ್ಲ, ಯಾಕೆ ನಿಂಗೆ?
ಈ ಅದೇ ಬರ್ತದ. ಒಂದು ಕಡೆ ಹೇಳಿದ್ರೆ ಸಾಕು, ಎರಡು ಬರುತ್ತೆ. ಟೆಕ್ನಾಲಜಿಯ. Close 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 close.
ನೋಡಿ ಗೈಸ್, ಎಷ್ಟು ಟೇಕ್ ತಗೊಂಡವ್ರೆ. ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟು ಟೇಕ್ ತಗೊಂಡಿರೋದು.
ಅವ್ರು ಪ್ರೋ, ನಾವು ಇನ್ನೂ ಬಂದಿಲ್ವಲ್ಲ ಫೀಲ್ಡ್ಗೆ, ನಮ್ಮಿಂದನೇ ಮಿಸ್ಟೇಕ್ ಜಾಸ್ತಿ.
ಎಲ್ಲರಿಂದನೂ ಒಂದೊಂದ್ಸಲ.
Dialogue cue ಕಾಮಿಡಿ ಕಾಮಿಡಿ ಕಂಟೆಂಟ್ ಎಲ್ಲ ಮಾಡ್ಬೇಕಾದ್ರೆ ಕ್ಯೂ ನೀವು ತಗೋತಿರಲ್ಲ, ಆ ಥರ ತಗೋಬೇಕು. ಬಟ್ ಇನ್ನೂ ಪ್ರಿಲಿಮಿನರಿ ಸ್ಟೇಜಲ್ಲಿ ಇದ್ದೀವಲ್ವಾ, ಅಷ್ಟು ಗೊತ್ತಾಗಲ್ಲ.
ಹ್ಮ್ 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 ನೋಡಿ ಸಾಧನೆ.
ಹೇಳ್ಕೊಟ್ಟು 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 ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಊಟ ಮಾಡಕ್ ಬಂದಿದ್ದೀವಿ. ಮೆನ್ಯೂಲಿ ಎಷ್ಟು ಐಟಮ್ ಇದೆ ಅಷ್ಟರಲ್ಲಿ maximum most of the items ಇಲ್ಲೇ ಇದೆ ನೋಡಿ ತಟ್ಟೆ ಮೇಲೆ.
ವೆಜ್ಜು.
ವೆಜ್ಜಾ? ಇವತ್ತು ಗುರುವಾರ, ಸೊ ವೆಜ್ಜಲ್ಲಿದ್ದಾರೆ. ನಾವು ನಿಶಾ ಮಾತ್ರ ನಾನ್ ವೆಜ್.
ನಿಖಿಲ್ ಅವರು ನಾನ್ ವೆಜ್ಜಾ?
ನಾವು ನಾನ್ ವೆಜ್ ನಾನ್ ವೆಜ್ ಪ್ರಿಯರು. ನಾವು ಯಾವ ಗುರುವಾರ ಗಿರುವಾರ ಎಲ್ಲ ನೋಡಲ್ಲ ಗೈಸ್, ತಿಂತಾ ಇರೋದೆ. ಚೆನ್ನಾಗಿದೆ ನೋಡಿ, ಒಳ್ಳೆ ಡೈನಿಂಗ್ ಹಾಲ್ ಎಷ್ಟು ದೊಡ್ಡದಾಗಿದೆ. ಈಗ ಬಂದಿದ್ದಾರೆ ಎಲ್ಲ ಗೆಸ್ಟು. ವೆದರ್ ಈಚೆ ಕಡೆ ಚೆನ್ನಾಗಿದೆ, ತೋರ್ಸೋಣ. ಗೈಸ್, ಈಗ ಮೂರು ಜನ ಕಾಮಿಡಿ ಕಂಟೆಂಟ್ ರೀಲ್ ಮಾಡ್ತಾ ಇದ್ದಾರೆ. ನೋಡಿ ಹೆಂಗ್ ಬರುತ್ತೆ ಅಂತ. ನಾನು ಕ್ಯಾಮ್ರಾಮ್ಯಾನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
Work ಎಂತ ವರ್ಕು.
Ready
ಹಾ
ready start.
Nisha, ಈ ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ಹ್ಮ್, ಎಷ್ಟ್ ಚೆನ್ನಾಗಿದೆ ಅಲ್ವಾ? ಹ್ಮ್.
ಸಾಕ್.
ಓಡ್ಬಿಟ್ರು ನಿಖಿಲ್ ಅವರು, ಅದನ್ನ ಸ್ಪೀಡ್ ಮಾಡ್ಬಿಡ್ತಾರೆ.
ಅಣ್ಣ,
ಏನು
ಫೋನ್ ಕೊಡಿ.
ಯಾವ ಫೋನ್ನ?
ಆ ಕ್ಯಾಮ್ರಾ ಆನ್ ಮಾಡ್ಕೊಬಿಟ್ಟು ನಾನು ಇಲ್ಲಿ ಫೋನ್ ಇಟ್ಬಿಟ್ಟು ಹೋಗಿದ್ದೀನಿ. ಏನ್ ಡೌ ಮಾಡ್ಕೆ, ಕೊಡು.
ಅಣ್ಣ ಅಂದೆ ಮತ್ತೆ ಬಂದ್ಬಿಟ್ಟು ನನ್ನನ್ನು ಕಿತ್ತಿದ್ಯಾ?
ಕೊಡು. ನೀನೇ ಕಣ.
ಏ ನಂಗೆ ಗೊತ್ತಿಲ್ಲ, ಹೋಗಿ ನಾನು ಇಲ್ಲೆಲ್ಲ ಎತ್ತಿಡ್ತಾ ಇದ್ದೀನಿ.
ನನ್ನ ನಾನೇ ಮಾಡಿ ಹೇಳು, ನೀ ನನ್ನ ಫೋನ್ ಎತ್ಕೊಂಡು
ಇವತ್ತಿಗೆ ಕೊನೆ ಆಗ್ಬಿಡ್ಲಿ.
ಆಗ್ಬಿಡ್ಲಿ.
ಇಲ್ಲೆಲ್ಲ ಐತೆ
ಹಣೆ ಮಾಡ
ಏ
ಗಿಫ್ಟ್.
ಅಂಟು mobile ಅಂಟು ಮೊಬೈಲ್ ಅಂಟು ಬೇಗ.
Surprise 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 surprise.
ಮೂವತ್ತು ಸೆಕೆಂಡ್ ಅಲ್ಲಿ ಹುಡುಕಿದ್ರೆ ಇದೊಂದು ಆಪಲ್ ಕೊಡ್ತೀವಿ.
ಅಲ್ಲ, ಈ ವಾಚ್ ಕೊಡ್ತೀನಿ. One two three four five six seven eight nine ten eleven twelve thirteen fourteen fifteen sixteen
ಕ್ಲಿತ್ ಕ್ಲಿತ್ ಕೋಲ ವಾಚ್ ಸಿಗುತ್ತೆ ನೋಡಿ.
ಹುಡ್ಕೋಕೆಲ್ಲ ಆಗಲ್ಲ.
seventeen eighteen nineteen twenty.
Nikhil ಅವ್ರಿಗೆ ಯಾಕೆ ಫೋನ್ ಮಾಡ್ತಾ ಇದೀರಾ?
ಇದು ಯಾವ ನಂಬರು?
ಚಿಕ್ಕ phone. Twenty twenty one twenty two twenty three twenty four twenty five twenty six.
ಮ್ಯೂಟು ಮಾಡಿರ್ತೀರ ಅಂತ ಕತ್ತ.
Ring ಆಯ್ತೈತಲ್ಲ ನಿಶಾ.
ಗೈಸ್, ಮಳೆ ಸ್ಟಾರ್ಟ್ ಆಯ್ತು, ಚೆಕ್ಔಟ್ ಮಾ ಆಯ್ತಾ ಇದೀವಿ ಈಗ ನೋಡಿ. ಟಿಡಿನ್ ಟಿನ್ ಟಿಡಿನ್ ಟಿನ್ ಟಿಡಿನ್ tin. Bye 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 resort.
Bye bye.
ಹಾ, Hi BHUMIKA BASAVARAJ ಅವರೇ, ನಿಮ್ಮೂರಿಗೆ ಬಂದಿದ್ದೀವಿ.
Hi, how are you? ನೀವ್ ಯಾವಾಗ ಬರ್ತೀರಾ ಅವಾಗೆಲ್ಲ ಮಳೆ ಬರ್ತಿರಲ್ಲ, ಏನಕ್ಕೆ ಅಷ್ಟು ಸ್ಪೆಷಲ್ ನೀವು?
ನಿಮ್ಮೂರೇ ಮಳೇಲಿ ಇರುತ್ತೆ ಯಾವಾಗ್ಲೂ ಜಾಸ್ತಿ.
ಬಟ್ ನೀವು ಬಂದಾಗೆಲ್ಲ ತುಂಬಾ ಮಳೆ ಬರುತ್ತೆ.
ಎಸ್, ರೆಡಿ ಆಗಿದ್ದಾರೆ, ಬಟ್ ರೀಲ್ಸ್ ಮಾಡಿಲ್ವಂತೆ ಇನ್ನ. ನಾವು ಬಂದು ಅಂದ್ಬಿಟ್ಟು ಹೋಟ್ಲು ಮುಂದೆ ಕಾಯ್ತಾ ಇದ್ರು.
ಇಲ್ಲ ಇಲ್ಲ, ಆಕ್ಚುಲಿ ಮೂಡೇ ಬರ್ಲಿಲ್ಲ.
ಮೂಡ್ ಬರ್ಲಿಲ್ಲ ಮಾಡಕ್ಕೆ, ವೆದರ್ ಸಪೋರ್ಟ್ ಮಾಡ್ಲಿಲ್ಲ.
ಯಾ, ವೆದರ್ ಸಪೋರ್ಟ್ ಮಾಡಿಲ್ಲ, ಎನರ್ಜಿನೂ ಬರ್ಲಿಲ್ಲ, ಅದಕ್ಕೋಸ್ಕರ.
ನನ್ ತಂಗಿ ನಿಮ್ ಮನೆಗ್ ಬರ್ತಾ ಇದ್ದಾಳಾ?
ಸೇಫ್ ಆಗಿ ನೋಡ್ಕೊಂತೀನಿ ಆಯ್ತಾ? ನಂಗೆ ಗೊತ್ತು ನೀವ್ ಏನ್ ಹೇಳಕ್ ಬರ್ತಿದ್ದೀರಾ ಅಂತ.
ಹೌದಾ? ನಮ್ದೇನಿಲ್ಲ ಪರ್ಮಿಷನ್, ಈಗ ಅವ್ರ ಹಸ್ಬೆಂಡ್ ಇದಾರೆ.
ಅದೇ ಅವ್ರ ಹಸ್ಬೆಂಡ್ ಹತ್ರ ಕೇಳ್ಕೊಂಡ್ ಡಿಸ್ಕಸ್ ಮಾಡಿ ಬಂದ್ ಕೂತಿದ್ದಾಳೆ ಪಟ್ ಅಂತ.
ಅಯ್ಯಯ್ಯೋ,
ನೋಡ್ತೀನಿ ಅವಳು ಇವಾಗ ಎದ್ದೋಗ್ತಾಳೆ ಎದ್ದೋಗಲ್ವಾ ಅಂತ. ಬಾರೆ.
ಬಾಯ್ ಮಧು, ಹುಷಾರು.
ನಡಿ ನಡಿ, ಎದೋಗ್ಬಿಡ್ತಾಳೆ ಅವಳು.
ಎಂಡ್.
ಮನೆ ಬಂತು ರವೀಂದ್ರ ಅವರೇ. ಗೈಸ್, ಚಿಕ್ಕಮಂಗ್ಳೂರಲ್ಲಿ ಮನಗಿದ್ಕೆ ಈಗಿದ್ದಿದ್ದಾರೆ.
ಇಲ್ಲಿ ಮಲಗಿದ್ದು.
ಅವಳು ಈ ಮೈಸೂರಲ್ಲಿ ಮಲಗಿ ತಿರುಪತಿಯಲ್ಲಿ ಎದ್ದಿರೋಳು, ಇಲ್ಲಿಂದ ಇಲ್ಲಿಗೆ ಆ ಲೆಕ್ಕ.
ಮೂರ್ ಅವರ್ ಜರ್ನಿ, ಬೆಂಗಳೂರಿಗೆ ಹೋಗಿ ಬಂದಂಗೆ ಆಯ್ತು ಅಷ್ಟೇ.
ಗೈಸ್, ಮೇಡಮ್ ಅವರು ಚೆಕ್ ಬರೀತಾ ಇದ್ದಾರೆ. ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ, ಬಿಸ್ನೆಸ್ ವುಮೆನ್. ಹಾಯ್ ಸ್ವಾತಿ, ಚೆನ್ನಾಗಿದ್ದೀರಾ?
ಅಣ್ಣ. ಚೆನ್ನಾಗಿದ್ದೀನಿ.
ಬಿಲೇಟೆಡ್ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಾಳೆ ಸ್ವಾತಿ ಬರ್ತಡೆ.
ಹೌದಾ?
Thank you.
Happy birthday.
Thank you.
Belated.
Belated ಅಲ್ಲ, ಅಡ್ವಾನ್ಸ್.
Oh sorry, advance. ದೊಡ್ಡ ಬಡತ್ತದ ನಾನು. ಅಜ್ಜಿ, ಖುಷಿನಾ ಅಜ್ಜಿ?
ಹ್ಞೂ. ಖುಷಿ ಆಯಿತು ಕಣಪ್ಪ.
ಎಲ್ಲ ಖುಷಿ ಆಯ್ತಾ?
ಎಲ್ಲ ಖುಷಿ, ನಿನ್ನ ಕಾರ್ಯನೂ ಖುಷಿ ಆಯಿತು ನನಗೆ.
ಹ್ಞೂ, ಏನಂತ ನನ್ನ ಕರೆಯ?
ನಿನ್ ಕಾರ್ಯ.
ಹ್ಞೂ ಗೈಸ್, ಇವತ್ತು ಗಣೇಶ ವಿಸರ್ಜನೆಯ ದಿನ ಗೈಸ್. ಇವತ್ತು ಬಿಡ್ತೀರಾ?
ಹ್ಮ್.
ಮೂರನೇ ದಿನ ಇವತ್ತು. ನನ್ನ ಕಾರ್ ನೋಡಿ ಗೈಸ್, ಎಷ್ಟು ಗಲೀಜಾಗಿದೆ. ಬ್ಲ್ಯಾಕ್ನ ಮೇಂಟೈನ್ ಮಾಡೋದು ಭಾರಿ ಕಷ್ಟ. ಆ್ಯಂಡ್ ನೋಡಿ, ಎಲ್ಲ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ಗಳು ಹೆಂಗಾಗಿದೆ ಅಂತ. ಆಗಲೇ ಒಂದು ಟೈಮ್ ರಬ್ಬಿಂಗ್ ಪಾಲಿಶ್ ಕೊಡಬೇಕು. ಮೊದಲು ಅವ್ರ ಕಾರ್ದು ತಾರ್ದು ಆರ್ ಸಿ ಕಾರ್ಡ್ ಬಂದಿತ್ತು ನಮ್ಮ ಊರ ಮನೆಗೆ, ತಗೋ ಕೊಡಬೇಕೀಗ. ಕ್ವಿಕ್ಕಾಗಿ ಒಂದು ಟ್ರಿಪ್ನ ಮಾಡ್ಕೊಂಬಂದ, ಒನ್ ಡೇ ಟ್ರಿಪ್ ಥರ ಚಿಕ್ಕಮಂಗ್ಳೂರ್ಗೆ ಹೋಗಿ. And hope you all enjoyed it and love you all. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಕೀಪ್ ಸಪೋರ್ಟಿಂಗ್ ಅಸ್. ಸ್ವಲ್ಪ ಜಾಸ್ತಿ ಲೈಕ್ ಆ್ಯಂಡ್ ಫಾಲೋ ಬಟನ್. ನಿಮ್ಮ ರೈಟ್ ಸೈಡಲ್ಲಿ ಲೈಕ್ ಬಟನ್ ಇದೆ ಆ್ಯಂಡ್ ಲೆಫ್ಟ್ ಸೈಡಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ. ದಯವಿಟ್ಟು ಒತ್ತಿ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮುಂದಿನ ವ್ಲಾಗ್ಗಳು ಯಾವ ಥರ ಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ತಿಳಿಸ್ಕೊಟ್ರೆ ನಮಗೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಯಾವ ಥರ ನೀವು ಇಷ್ಟಪಡ್ತಾ ಇದ್ದೀರಾ, ಯಾವ ಥರ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಫ್ರೆಶ್ ಅಪ್ ಆಗಿ ನಾನು ಊರಿಗೆ ಹೋಗಬೇಕು, ಹೊರಡಬೇಕು. ಒಂದು ತ್ರೀ ಟು ಫೋರ್ ಡೇಸ್ ಆಯಿತು ಮಧು ಮನೆಗೆ ಬಂದು. ಒಂದು ಸ್ವಲ್ಪ ಇಲ್ಲೇ ಓಡಾಟ ಕೆಲಸಗಳು ಎಲ್ಲ ನೋಡಿಕೊಂಡು. ಆ್ಯಂಡ್ ಆಲ್ the best. ನಿಮ್ಮ ಈ ವ್ಲಾಗ್ ನೋಡಿದ್ರೆ ಮುದುಗೆ all the best for your next journey, ಹೊಸ ಮನೆ ಆ್ಯಂಡ್ ನಿಧು ವಸ್ತ್ರಕ್ಕೂ ಒಳ್ಳೇದಾಗಲಿ. ಆ್ಯಂಡ್ ಮುಂದೆ ಮುಂದೆ ಏನೇನೋ ಪ್ಲ್ಯಾನ್ಸ್ಗಳು ಇಟ್ಕೊಂಡಿದ್ದಾಳೆ ಅವಳು, ಅದೆಲ್ಲ ಸಕ್ಸಸ್ಫುಲ್ ಆಗಲಿ ಅಂತ ಅಣ್ಣನ ಕೇಳ್ಕೊತೀನಿ. ಒಬ್ಬ ತಂಗಿ ಬೆಳೆದ್ರೆ ಅಣ್ಣಂಗೆ ಎಷ್ಟು ಖುಷಿ ಆಗುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಅದೇ ತ- ಅದೇ ಫೀಲಿಂಗ್ ನನಗೂ ಕೂಡ. ಬೆಳಿಬೇಕು, ಚೆನ್ನಾಗಿರಬೇಕು, ಖುಷಿ ಆಗುತ್ತೆ. ಅದೇ ಥರ ನೀವೇನು ಅಂದ್ಕೊಂಡಿದ್ದೀರ ನಿಮ್ಮ ಲೈಫಲ್ಲಿ, ಆ ಭಗವಂತ ಅದನ್ನು ನಿಮಗೆ ಕೊಡಲಿ. And love you all, take care. ಈ ವ್ಲಾಗ್ ಇಷ್ಟ ಆಗಿರೋ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, bye.